ಪ್ರಣಮಾಮಿ ದಾಶರಥಿಂ ಸದಾ. ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ.
ತ್ರಲೋಚನ ಮಧ್ಯಜ ರಮಣ.
ಗೋಪಿಮಂಡಲ ಮಧ್ಯಗಂ ಸುರವೈರಿ ಮಂಡಲದಾರಿಣಂ ಪಾಂಡವಪ್ರಿಯಂ ಇಂದ್ರಪೂರ್ವ ಸುರೋಘ ವಂದ್ಯ ಪದಾಂಬುಜಂ ಇಂದಿರಾರಮಣಂ ಹರಿಂ ಗುಣಾರ್ಣವಂ ಅಂಬುಜಾಕ್ಷಂ ಅಮಾನುಷಂ ನಾರಸಿಂಹತನುಂ ಹರಿಂ ದಾಶರಥಿಂ ಸದಾ ಪ್ರಣಮಾಮಿ. ಗೋಪಿಮಂಡಲ ಮಧ್ಯಗಂ, ಗೋಪಿಕಾಸ್ತ್ರೀಯರ ನಡುವೆ ಅವರ ಅನೇಕ ಬಯಕೆಗಳನ್ನು ಈಡೇರಿಸಿದವನು. ಆರಂಭದಲ್ಲೇ ಕಾರ್ತ್ಯಾಯಿನಿಯ ವ್ರತವನ್ನು ಮಾಡುವಾಗ ಅವರ ವ್ರತದ ಲೋಪವನ್ನು ಪರಿಹರಿಸುವುದಕ್ಕಾಗಿ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದಕ್ಕೆ ಬೇಕಿರುವಂತಹ ವ್ರತ ಲೋಪಗಳನ್ನು ಪರಿಹರಿಸುವ ಕೆಲವು ವಿಶೇಷ ವಿಧಿಗಳನ್ನ ಅವರಿಗೆ ಬೋಧಿಸಿದ. ಯಾವಾಗಲೂ ವಿವಸ್ತ್ರರಾಗಿ ಸ್ನಾನ ಮಾಡುವುದು ತಪ್ಪು ಅಂತ, ಇದು ವ್ರತ ದೋಷಕ್ಕೆ ಕಾರಣವಾಗುತ್ತೆ ಅಂತ ಸೂಚಿಸಿದ. ಆಮೇಲೆ ಕೇವಲ ಆಗ ಮಾತ್ರ ಅಲ್ಲ, ಅನೇಕ ಬಾರಿ ಕೇವಲ ಅದೊಂದು ರಾಸಲೀಲೆ ಅನ್ನೋ ಶಬ್ದದಿಂದ ನಮ್ಮಲ್ಲಿ ಅದೊಂದು ಕೆಟ್ಟ ಅರ್ಥದ ಬಳಕೆಯ ಶಬ್ದವಾಗಿ ಬಂದು ಬಿಟ್ಟಿದೆ. ವಸ್ತುತಃ ಅದು ಅವರ ತಲ್ಲೀನತೆಯ ಕಾಲ. ಭಗವಂತನ ಕೊಳಲನಾದಕ್ಕೆ ಮೈಮರೆತು ಅವನ ಉಪದೇಶದ ಮಾತುಗಳಿಗೆ ಮನಸೋತು ಬದುಕಿನುದ್ದಕ್ಕೂ ಅವನೇ ನಮ್ಮ ಗುರಿಯಾಗಿ ನಾವು ಸಂಪಾದಿಸಬೇಕು ಅಂತ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಂಥದ್ದು. ಹೀಗೆ ಅಲ್ಲಿ ಮಾತ್ರ ಅಲ್ಲ, ಮುಂದೆ ಒಂದು ಕುರುಕ್ಷೇತ್ರದ ಪರಿಸರದಲ್ಲಿ ಮಹಾ ಖಗ್ರಾಸ ಗ್ರಹಣವೊಂದು ನಡೆಯುತ್ತೆ. ಆ ಸಂದರ್ಭದಲ್ಲಿ ತನ್ನ ಎಲ್ಲ ಗೋಪಿಕಾಸ್ತ್ರೀಯರನ್ನ ಗೋಕುಲದಿಂದ ಕರೆಸಿಕೊಳ್ತಾನೆ. ಅಲ್ಲಿ ವೇದಾಂತದ ಪಾಠವನ್ನ ಮಾಡಿ ಅವರ ಬದುಕಿಗೆ ನಿಜವಾದ ಅರ್ಥ ಏನು ಅನ್ನೋದನ್ನ ತಿಳಿಸಿ ಅವರ ಪ್ರೀತಿಗೆ ಪ್ರತಿಫಲವನ್ನು ಕೊಡ್ತಾನೆ. ಈ ಬಯಕೆ ಅನ್ನುವುದು ಅದು ಕೇವಲ ದೈಹಿಕ ಬಯಕೆ ಆಗಿರದೆ ಅವರ ಸಾಧನೆಯ ಬಯಕೆ ಆಗಿತ್ತು. ಆದ್ರಿಂದ ಆ ದೃಷ್ಟಿಯಿಂದಲೂ ಕಾಮದಿಂದಲೂ ಭಗವಂತನನ್ನು ಅವರು ಪಡೆದ್ರು. ಆ ಕಾಮನೆಯ ಉದ್ದೇಶ ಇದ್ದದ್ದು ಭಗವಂತನ ಪ್ರಾಪ್ತಿ ಹೊರತು ಇನ್ನೇನೂ ಅಲ್ಲ. ಹಾಗಾಗಿ ಅವರ ಹೃದಯದ ಮಧ್ಯದಲ್ಲಿ ನೆಲೆಸಿ ಅವರ ಅರಿವಿನ ಮಟ್ಟವನ್ನು ಹೆಚ್ಚಿಸಿ ಅವರ ಗುರಿಯನ್ನು ಮುಟ್ಟಿಸಿದವ. ಸುರವೈರಿ ಮಂಡಲ ದಾರಿಣಂ.
ದೇವಭೋಗದ ಹಿನ್ನೆಲೆಯನ್ನ ಅರಿಯದೆ ಎಷ್ಟೋ ಸರ್ತಿ ನಾವು ಕಥೆಗಳಲ್ಲಿ ಬರುವ ನಮ್ಮ ಲೋಕದ ನಡುವಿನ ಅಭಿಪ್ರಾಯಗಳನ್ನ ಅದಕ್ಕೆ ಹೋಲಿಸಿ ಜೋಡಿಸಿ ಹೇಸಿಗೆ ಮಾಡಿಕೊಳ್ತೇವೆ, ಅಥವಾ ನಾವೇ ವಂಚಿತರಾಗ್ತೇವೆ ಸತ್ಯದ ಸಂಗತಿಗಳಿಂದ. ಅದರಿಂದ ಶಬ್ದಗಳಿಗೆ ಅದರ ಅರ್ಥವನ್ನು ಗಮನಿಸುವಾಗ ಅಲ್ಲಿ ಅವ್ರು ಏನು ಅಭಿಪ್ರಾಯದಲ್ಲಿ ಹೇಳಿದ್ದಾರೆ ಅನ್ನೋದನ್ನು ನಾವು ಗಮನಿಸಿ ಆ ಶಬ್ದಗಳಿಗೆ ಅರ್ಥವನ್ನ ಕಲ್ಪಿಸಿಕೊಳ್ಬೇಕು. ಹಾಗಾಗಿ ಮುಂದಿನ ಶಬ್ದ ಸುರವೈರಿ ಮಂಡಲ ದಾರಿಣಂ. ಸುರರ ವೈರಿಗಳು ಅಂದ್ರೆ ರಾಕ್ಷಸರು. ರಾಕ್ಷಸರು ಅಂದ್ರೆ ಜಾತಿಯಲ್ಲಿ ರಾಕ್ಷಸರು ಅಂತ ಅರ್ಥ ಅಲ್ಲ. ಜಾತಿಯಲ್ಲಿ ರಾಕ್ಷಸರಾದವರು ಒಳ್ಳೆಯವರು ಇರ್ತಾರೆ. ವೈರಿಗಳು ಅಂತ ಅದಕ್ಕೆ ಶಬ್ದ ಬಳಸಿದ್ರು. ಸಜ್ಜನಿಕೆಯನ್ನು ಎಲ್ಲಿ ಕಂಡ್ರೂ ಆಗದಂತಹ ಸ್ವಭಾವದವರು ಅವರು. ಮನುಷ್ಯರಾದ್ರೂ ಸುರವೈರಿಗಳೇ, ರಾಕ್ಷಸರಾದ್ರೂ ಸುರವೈರಿಗಳೇ, ದೈತ್ಯರಾದ್ರೂ ಸುರವೈರಿಗಳೇ. ಅದೆಲ್ಲ ವಸ್ತುತಃ ಒಂದೊಂದು ಬೇರೆ ಬೇರೆ ವಿಭಾಗದ್ದು. ನಾವೆಲ್ಲ ಸಮಾನಾರ್ಥಕವಾಗಿ ಬಳಸ್ತೇವೆ. ದೈತ್ಯರು ಅಂದ್ರೆ ದಿತಿಯ ಮಕ್ಕಳು, ದಾನವರು ಅಂದ್ರೆ ಧನುವಿನ ಮಕ್ಕಳು, ರಾಕ್ಷಸರು ಅಂದ್ರೆ ರಕ್ಷೋಗಣದವರು. ಅವರಲ್ಲಿ ಸ್ವಭಾವ ಕೆಟ್ಟದಾಗ ಎಲ್ಲರಿಗೂ ಸಮಾನವಾದ ಅರ್ಥ ಬರುತ್ತೆ. ಆದ್ರೆ ಅಲ್ಲಿ ಬಂದ್ರು ಅಂದ ಒಂದೇ ಮಾತ್ರಕ್ಕೆ ಕೆಟ್ಟವರಾಗ್ಬೇಕಾಗಿಲ್ಲ. ಬಲಿ ಅಥವಾ ಪ್ರಹ್ಲಾದ ಇವರೆಲ್ಲ ಉತ್ತಮ ಗತಿಯನ್ನೇ ಹೊಂದಿದವರು. ಬ್ರಾಹ್ಮಣನಾದ ತಕ್ಷಣ ಒಳ್ಳೆಯವನಾಗ್ಬೇಕಾಗಿಲ್ಲ. ಅವನು ರಾವಣನಂಥವನಿದ್ದಾಗ ಅವನನ್ನೂ ರಾಮ ಸಂಹಾರ ಮಾಡಿದ್ದಾನೆ, ಯಾರನ್ನು ಉಳಿಸಲೇ ಎಲ್ಲೂ. ಅದರಿಂದ ನಮ್ಗೆ ಶಾಸ್ತ್ರದ ತಿರುಳು ಗೊತ್ತಿಲ್ಲದೆ ಇದ್ದಾಗ ಈ ಸಂಗತಿಗಳೆಲ್ಲ ಸುರವೈರಿ ಆದ್ರೆ ಸರಿ, ಅವರ ಮಂಡಲಗಳೇ ಇದ್ರೂ ಸರಿ, ಅವರು ದೊಡ್ಡ ಸ್ಥಾನದಲ್ಲಿದ್ರೂ ಸರಿ, ಅವರೆಲ್ಲ ದಾರಿಣಂ. ದಾರ ದರಣ ಅಂತಂದ್ರೆ ಸೀಳುವುದು, ಅವರ ಕುಲವನ್ನೇ ಸೀಳಿದ್ದಾನೆ. ಪಾಂಡವ ಪ್ರಿಯಂ, ಪಾಂಡವರನ್ನ ಅತ್ಯಂತ ಹೆಚ್ಚು ಪ್ರೀತಿಸಿದವ, ನೇಹಿಗನಂತೆ ಕಂಡವ, ಗೆಳೆಯರಂತೆ. ನೇಹಿಗ ಅಂದ್ರೆ ಗೆಳೆಯ ಅಂತ ಅರ್ಥ. ಗೆಳೆತನದ ಸರ್ವ ಜವಾಬ್ದಾರಿಗಳನ್ನು ಹೊತ್ತು ಕೃಷ್ಣ ಅತ್ಯಂತ ಆತ್ಮೀಯತೆಯ ಪರಾಕಾಷ್ಠೆ ಅದು ಪಾಂಡವರಿಗೂ ಕೃಷ್ಣನಿಗೂ ಇದ್ದದ್ದು. ಕರೆದ ತಕ್ಷಣ ಓಡಿ ಬರ್ತಿದ್ದ ಕೃಷ್ಣ. ಪಾಂಡವರಿಗೆ ತಕ್ಷಣ ದ್ವಾರಕೆಗೆ ಯಾವತ್ತೂ ಓಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ದ್ವಾರಕೆಗೆ ಪಾಂಡವರು ಹೋಗಿದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಹೆಚ್ಚು ಬಾರಿ ಕೃಷ್ಣನೇ ಪಾಂಡವರ ಬಳಿಗೆ ಬಂದು ತನ್ಗೆ ಅತ್ಯಂತ ಪ್ರಿಯರಾದವರು ಎಲ್ಲಿದ್ರೂ ಓಡಿ ಬರ್ತಾನೆ ದೇವರು. ತನಗೆ ಓಡಿ ಬರುವ ಶಕ್ತಿ ಇದೆ, ಓಡಿ ಬರ್ತೇನೆ ನಾನು. ಇದು ದೇವರ ಕಾರುಣ್ಯ. ಎಷ್ಟು ಸರ್ತಿ ಏನೇನೋ ಕಷ್ಟಗಳು ಬಂದಾಗಲೆಲ್ಲ ನೆನೀತಾರೆ ಪಾಂಡವರು, ಓಡಿ ಬರ್ತಾನೆ. ಪಾಂಡವ ಪ್ರಿಯ. ಹಿಡಿಂಬೆಯ ಬೆಂಬಿಡದ ಪ್ರಸಂಗ ಬಂದಾಗ ಅವಳು ಮದುವೆ ಆಗೇ ಆಗ್ತೇನೆ, ಭೀಮನನ್ನ ನನಗೆ ಮದುವೆ ಮಾಡಿಕೊಡಿ ಅಂತ ಕೇಳಿದಾಗ ಸ್ವಲ್ಪ ಧರ್ಮ ಸಂಕಟಕ್ಕೆ ಒಳಗಾಗುತ್ತೆ. ಅಣ್ಣ ಇನ್ನು ಮದುವೆ ಆಗದೆ ತಮ್ಮನಿಗೆ ಹೇಗಪ್ಪ ಮದುವೆ ಮಾಡುದು ಅಂತ. ಆಗ ವೇದವ್ಯಾಸರು, ಸಮಸ್ಯೆ ಹಾಗೇನಿಲ್ಲ, ನಿರಂತರ ನಿಮ್ಮ ಜೊತೆಗೇ ಇರುವಳಲ್ಲ, ಒಂದಿಷ್ಟು ಕಾಲ ಇದ್ದು ನಿಮ್ಮ ಮುಂದಿನ ಮಹಾಕಾರ್ಯಕ್ಕೆ ಈಕೆಯಿಂದ ಪಡೆದ ಮಗ ಮಹಾ ಕೆಲಸಕ್ಕೆ ಬರ್ತಾನೆ, ಇವಳು ಯಾರು ಸಾಮಾನ್ಯರಲ್ಲ, ಸ್ವರ್ಗಶ್ರೀ ಅಂತ ಸ್ವರ್ಗದ ಅಭಿಮಾನಿ ದೇವತೆಯೇ ಶಾಪಗ್ರಸ್ತಳಾಗಿ ಹೀಗೆ ಬಂದಿದ್ದಾಳೆ, ಭೀಮನ ಸೇವೆಯಿಂದಲೇ ಅವಳ ಶಾಪ ವಿಮೋಚನೆ ಆಗುವುದಾದ್ರಿಂದ ಸ್ವೀಕರಿಸುವುದರಲ್ಲಿ ತಪ್ಪಿಲ್ಲ ಅಂತ ಹೇಳಿದ ಮೇಲೆ ಅದು ಕೂಡ್ಲೆ ಬರ್ತಾರಲ್ಲಿ ವೇದವ್ಯಾಸರು. ಅವರು ತಮ್ಮ ಇದು ಒಂದು ಸರ್ತಿ ಅಲ್ಲ, ರಾಜಸೂಯ ಯಾಗ ಮಾಡಬೇಕು ಅಂತ ಯೋಚಿಸಿದಾಗ ಕೃಷ್ಣನನ್ನು ನೆನಪಿಸಿಕೊಳ್ಳುತ್ತಾನೆ ಜರಾಸಂಧ. ಕೃಷ್ಣ ಓಡಿ ಬರ್ತಾನೆ. ಹೀಗೆ ಪಾಂಡವ ಪ್ರಿಯಂ, ನಾವು ಅಷ್ಟು ಪ್ರೀತಿಸಿದ್ರೆ ದೇವರು ನಮ್ಮ ಹತ್ರಕ್ಕೂ ಅಷ್ಟೇ ಪ್ರೀತಿಯಿಂದ ಬರ್ತಾನೆ, ನಮ್ ಜೊತೆಗೆ ಇರ್ತಾನೆ, ನಮ್ಮ ಎಲ್ಲಾ ಉಭಯ ಕುಶಲೋಪರಿ ಸಾಂಪ್ರತಗಳನ್ನ ಅರ್ಥೈಸಿಕೊಳ್ತಾನೆ. ಆದ್ರೆ ನಾವಷ್ಟು ನಮ್ಮನ್ನ ಒಪ್ಪಿಸಿಕೊಳ್ಳುವುದಕ್ಕೆ ಎಷ್ಟು ಸಿದ್ಧರಿದ್ದೇವೆ, ಎಷ್ಟು ಪ್ರಾಮಾಣಿಕವಾಗಿ ಅದರಲ್ಲಿ ಸಾರ್ಥಕ್ಯವನ್ನು ಸಂಪಾದಿಸ್ತೇವೆ ಅನ್ನೋದ್ರಲ್ಲಿ ಭಗವಂತ ಬರುವುದು ಬರದೇ ಇರುವುದು ಅನ್ನೋದು ಸಿದ್ಧಿಯಾಗುತ್ತೆ. ಯಾರು ಪಾಂಡವರು ಅವರಿಗೆ ಪ್ರಿಯ. ಪಾಂಡವರು ಅಂದ್ರೆ ಏನರ್ಥ? ಪಾಂಡು ಅಂದ್ರೆ ಬಿಳಿ, ಪಾಂಡು ಅಂದ್ರೆ ಸ್ವಚ್ಛತೆ, ಪಾಂಡು ಅಂದ್ರೆ ಶುದ್ಧತೆ. ಮನಸ್ಸು ಶುದ್ಧತೆಯಿಂದ ಕೂಡಿದ್ರೆ, ಕರ್ಮಗಳು ಶುದ್ಧತೆಯಿಂದ ನಡೀತಾ ಹೋದ್ರೆ ಆಗ ಎಲ್ಲರೂ ಪಾಂಡವರೇ. ಪಾಂಡವರು ಅಂದ್ರೆ ಆ ಜನ ಮಾತ್ರ ಅಲ್ಲ, ಯಾರ ಮನಸ್ಸಿನಲ್ಲಿ ಶುದ್ಧತೆ ಇದೆಯೋ ಅವನೂ ಪಾಂಡವನೇ. ಅವನನ್ನ ಭಗವಂತ ಪ್ರೀತಿಸ್ತಾನೆ, ಅದರಿಂದಾಗಿ ಪಾಂಡವ ಪ್ರಿಯಂ. ಇಂದ್ರ ಪೂರ್ವ ಸುರೌಘ ವಂದ್ಯ ಪದಾಂಬುಜಂ, ಇಂದ್ರನೇ ಮೊದಲಾದ, ಇಂದ್ರ ಪೂರ್ವ ಅಂದ್ರೆ ಮೊದಲಾದ, ಇಂದ್ರನೇ ಮೊದಲಾದ ಸುರೌಘ, ಸುರರ ಓಘ, ಸುರರ ಗುಂಪು. ಸುರರು ಅಂದ್ರೆ ದೇವತೆಗಳು, ಅಗ್ನಿ, ಯಮ, ನಿರುತಿ, ವರುಣ ಇತ್ಯಾದಿಗಳೆಲ್ಲರೂ ಸುರರ ಗುಂಪು. ಅವರಿಂದ ವಂದ್ಯ, ವಂದ್ಯ ಅಂದ್ರೆ ನಮಿಸಲ್ಪಡುವ, ಪದಾಂಬುಜಂ ಪದ ಕಮಲಗಳಿಂದ ಕೂಡಿದವನು. ಇಂದ್ರಾದಿ ಸಕಲ ದೇವತೆಗಳಿಂದ ಸದಾ ನಮಿಸಲ್ಪಡುವ ಪಾದಗಳೆರಡುಳ್ಳವನ ಬಗ್ಗೆ ಈ ಶಬ್ದದಿಂದ ಹೇಳ್ತಾರೆ. ಇಂದ್ರನೇ ಯಾಕೆ ನಿಮ್ಗೆ ಗೊತ್ತು, ಎರಡು ಪ್ರಸಂಗ ಭಾಗವತದಲ್ಲಿ ಆ ಮಾತು ಬರುತ್ತೆ. ಇಂದ್ರಯಾಗವನ್ನ ಮಾಡುವುದರ ಬದಲಾಗಿ ಗೋವರ್ಧನ ಪೂಜೆ ಅಂತ ಕೃಷ್ಣ ಅದೇ ಪದಾರ್ಥಗಳಿಂದ ಸಂಕಲ್ಪ ಮಾತ್ರ ಬದಲಿಸಿ ಗೋಕುಲದ ಮಂದಿಯಿಂದ ಪೂಜೆ ಮಾಡಿಸಿದ. ತಾನೇ ಪುರೋಹಿತನಾದ, ಅಗ್ನಿಮೀಳೆ ಪುರೋಹಿತಂ ಅಂತ ಕೃಷ್ಣನನ್ನೇ ಹೇಳಿದ್ದಲ್ಲಿ.
ಅಗ್ನಿಯಲ್ಲಿ ಸ್ವತಃ ಗೋವರ್ಧನ ಗಿರಿಯ ಸ್ವರೂಪದಲ್ಲಿರುವ ತಾನೇ ಆಹುತಿಯನ್ನು ಸ್ವೀಕರಿಸಿದ. ಹಸುಗಳ ರೂಪದಲ್ಲಿ ಹುಲ್ಲು ಸೇವಿಸಿದ, ಮರಗಿಡಗಳ ರೂಪದಲ್ಲಿ ನೀರು ತೆಗೆದುಕೊಂಡ, ನದಿಗೆ ಬಾಗಿನಗಳನ್ನು ಇರಿಸುವ ಮೂಲಕ ಗೌರವವನ್ನು ಪಡೆದ. ಬೆಟ್ಟಗಳಿಗೆ ಪೂಜೆಯಾಯಿತು, ಮರಗಳಿಗೆ ಪೂಜೆಯಾಯಿತು, ನದಿಗೆ ಪೂಜೆಯಾಯಿತು, ಹಸುಗಳಿಗೆ ಪೂಜೆಯಾಯಿತು, ಬೆಳೆಗಳಿಗೆ ಪೂಜೆಯಾಯಿತು. ತೃಪ್ತಿಯಾಯಿತು ಕೃಷ್ಣನಿಗೆ. ಆದ್ರೆ ಅತೃಪ್ತನಾದ ಇನ್ನೊಬ್ಬ ಎದ್ದು ಬಂದಾಗ, ನನ್ನ ಪೂಜೆಯನ್ನ ಬಿಟ್ಟು ಯಾರೋ ಹುಡುಗ ಹೇಳಿದ ಅಂತ ಸಂಪ್ರದಾಯಬದ್ಧವಾಗಿ ನಡೆದು ಬಂದ ಇಂದ್ರಯಾಗತ ಸಂಕಲ್ಪವನ್ನೇ ಬದಲಿಸಿ ಬಿಟ್ಟನಲ್ಲ, ಕಲಿಸ್ತೇನೆ ಬುದ್ಧಿ ಅಂತ ಧಿರಾಪತಿ ಮಳೆ ತಂದ. ಎಲ್ಲ ದಿಕ್ಕುಗಳಲ್ಲಿದ್ದ ಮೋಡಗಳ ರಾಶಿಯನ್ನು ಒಂದೆಡೆಗೆ ಒಡಗೂಡಿಸಿ ಪ್ರಳಯವೇ ಬಂತೋ ಎನ್ನುವ ಹಾಗೆ ಮಳೆ ಬಂದಾಗ ಬೆಟ್ಟವನ್ನು ಪೂಜಿಸಿದರಲ್ಲವೇ, ಅದೇ ಬೆಟ್ಟ ನಿಮ್ಮನ್ನು ರಕ್ಷಿಸತ್ತೆ, ಹೆದರಬೇಡಿ ಅಂತ ತನ್ನ ಎಡಗೈಯ ಕಿರು ಬೆರಳಿನಿಂದ 7 ವರ್ಷದ ಹುಡುಗ ಎತ್ತಿ ನಗು ನಗುತ್ತಾ 7 ದಿನಗಳ ಕಾಲ ಆ ಇಡೀ ಗೋಕುಲವನ್ನ ಪೊರೆದ. ಆಗ ಇಂದ್ರಾದಿ ದೇವತೆಗಳು ತಮ್ಮ ತಪ್ಪಿನ ಅರಿವಾಗಿ ಎಲ್ಲಾ ಪಶುಜೀವನಗಳನ್ನ ನಡೆಸುವಂತಹ ಗೋಕುಲದ ಮಂದಿಯ ಮುಂದೆ ಶರಣಾಗತನಾದ. ಇಂದ್ರನಿಗೆ ತಪ್ಪು ತಪ್ಪು ಅಂತ ಗೊತ್ತಾದಾಗ ಯಾರ ಮುಂದೆ ನಾನು ಶರಣಾಗ್ತಾ ಇದ್ದೇನೆ ಅಂತ ಯೋಚಿಸ್ಲಿಲ್ಲ. ಕೃಷ್ಣನಿಗೆ ಅವಮಾನ ಮಾಡಿದ್ಮೇಲೆ ಆ ಕೃಷ್ಣನ ಭಕ್ತರಿಗೆ ತನ್ನಿಂದ ತೊಂದರೆಯಾಗುವಂತಹ ಪ್ರಸಂಗ ಬಂದ ಮೇಲೆ ಅವರ ಮುಂದೆಯೇ ನಾನು ಶರಣಾಗ್ತೇನೆ ಅಂತ ಭಗವಂತನ ಪದತಲದಲ್ಲಿ ತನ್ನ ಹಣೆಯನ್ನು ಹಚ್ಚಿದ. ತಪ್ಪಾಯಿತು ಅಂತ ಕೇಳಿ ಸುರಭಿಯ ಹಾಲನ್ನು ತಂದು ಕೃಷ್ಣನಿಗೆ ಅಲ್ಲೇ ಅದನ್ನು ನಿವೇದಿಸಿದ. ಇನ್ನೊಂದು ಪ್ರಸಂಗ, ನರಕಾಸುರನ ಸಂಹಾರಗೈದು ಅವನು ಅಪಹರಿಸಿದ್ದ ಕುಂಡಲವನ್ನು ಅದಿತಿಯ ಕಡೆಗೆ ಕೊಟ್ಟು ಮರಳಿ ಬರುವಾಗ ಸತ್ಯಭಾಮೆ ಕೇಳಿದ ಪಾರಿಜಾತದ ಗಿಡದ ಅಪೇಕ್ಷೆಯನ್ನು ಈಡೇರಿಸುವುದಕ್ಕೋಸ್ಕರ ಎತ್ತಿ ತನ್ನ ಗರುಡನ ಹೆಗಲ ಮೇಲೆ ಇರಿಸಿದಾಗ ಆ ಸುರರ ಪಡೆಯ ಕಾವಲುಗಾರನೊಬ್ಬ ಕೃಷ್ಣನ ಬೆನ್ನು ಹಿಡಿದ. ಸುರರೆಲ್ಲರೂ ಬೆನ್ನು ಹಿಡಿದರು. ಎಲ್ಲರನ್ನೂ ಗರುಡ ತನ್ನ ರೆಕ್ಕೆಯಿಂದಲೇ ಬದಿಗೆ ಸರಿಸಿ ಕೃಷ್ಣನು ಯುದ್ಧಗೈದು ಅವರನ್ನು ನಿಶಸ್ತ್ರಗೊಳಿಸಿದ. ತಪ್ಪಿನ ಅರಿವಾಗಿ ಇಂದ್ರ ಮತ್ತೆ ತನ್ನ ಸಮೂಹದೊಂದಿಗೆ ಬಂದು ಕ್ಷಮೆ ಕೇಳಿದ. ಹೀಗೆ ಇಂದ್ರಪೂರ್ವ ಸುರೌಘ ವಂದ್ಯ ಪದಾಂಬುಜಂ, ಕೃಷ್ಣ ಎಲ್ಲ ಮುಖದಲ್ಲೂ ಏನೇ ತಪ್ಪು ನಡೆದಾಗಲೂ ನೀನ್ ತಪ್ಪು ಮಾಡಿದ್ದು ಮತ್ತೆ ಅವತ್ತೊಮ್ಮೆ ಮಾಡಿದ್ದಿ, ಮತ್ತೆ ಈಗ ಬಂದೆ ಅದೇ ತರದ ಅವ್ಯವಸ್ಥೆ ಮಾಡಿದ್ಯಾ ಅಂತ ಬೈಲಿಲ್ಲ. ಇದು ಒಂದು ಲೋಕ ಕಾರ್ಯಕ್ಕಾಗಿ ನಡೆದ ಸಂಗತಿ. ನಿನ್ನಿಂದ ಲೋಕಕ್ಕೆ ಹಿತವೇ ಆಗುತ್ತೆ. ಸತ್ಕರ್ಮಗಳನ್ನು ಮಾಡುವಲ್ಲಿ ನೀನು ಮನಸ್ಸಿನಲ್ಲಿ ಯಾವತ್ತು ಕೆಡುಕನ್ನು ಬಯಸಿದವನಲ್ಲ. ಮಿತಿಗೆ ಅನುಗುಣವಾದ ಕೆಲವು ಪ್ರಾರಬ್ಧದ ವಶದಿಂದ ಆಗುವ ಕರ್ಮಗಳಿಗೆ ಪ್ರಾಯಶ್ಚಿತ್ತವಾಗಿಯೇ ಆಗತ್ತೆ ಅಂತ ಅವನನ್ನ ಸಮಾಧಾನ ಗೊಳಿಸಿ ಕಳುಹಿಸಿದ. ಹೀಗೆ ಇಂದಿರಾರಮಣಂ ಇಂದಿ ಅಂತ ಶಬ್ದದ ಅರ್ಥ ಇಂದ್ರ ಶಬ್ದದ್ದೇ ಇನ್ನೊಂದು ಮುಖ, ಅದು ಐಶ್ವರ್ಯ ಅಂತ ಅರ್ಥ. ಪರಮೈಶ್ವರ್ಯವನ್ನ ಕೊಟ್ಟು ಲೋಕಕ್ಕೆ ಸುಖವನ್ನು ಕೊಡುವವಳು ಇಂದಿರಾ. ಇಂದಿರಾತೀತಿ ಇಂದಿರಾ, ಪೂರ್ಣವಾದ ಸೌಖ್ಯವನ್ನ ಐಶ್ವರ್ಯವನ್ನು ಕೊಡುವವಳು, ಅವಳನ್ನ ರಮಿಸುವವನು. ಅವಳ ಸೌಖ್ಯಕ್ಕೆ ಕಾರಣ, ಲೋಕಕ್ಕೆ ಸೌಖ್ಯ ಕೊಡುವವಳು ಅವಳು, ಅವಳ ಸೌಖ್ಯಕ್ಕೆ ಕಾರಣ ನಾರಾಯಣ. ಹಾಗಾಗಿ ಇಂದಿರಾರಮಣಂ, ಇಂದಿರೆಗೆ ರಮಣ, ಆನಂದವನ್ನ ನೀಡುವವ. ಇಂದಿರಾ ಅನ್ನುವ ಶಬ್ದದ ಅರ್ಥ ಎಲ್ಲವನ್ನು ತನ್ನ ವಶದಲ್ಲಿ ಇಟ್ಟುಕೊಂಡವಳು ಅಂತ ಅರ್ಥ. ಇಡೀ ಜಗತ್ತನ್ನೇ ತನ್ನ ಐಶ್ವರ್ಯದ ಬಲದಿಂದ, ಐಶ್ವರ್ಯ ಅಂದ್ರೆ ನಮ್ಮ ತಲೆಯಲ್ಲಿ ದುಡ್ಡು, ಕಾಸು, ಆಸ್ತಿ, ಬ್ಯಾಂಕು ಇತ್ಯಾದಿ ನೆನಪಾಗತ್ತೆ. ಅದಷ್ಟೇ ಅಲ್ಲ, ಅದಿರುವುದಲ್ಲ, ಇದ್ದದ್ದರ ಮೇಲೆ ಹೇಗೆ ಅದನ್ನ ಬಳಸ್ಬೇಕು ಅಂತ, ಯಾವಾಗ ಬಳಸ್ಬೇಕು ಅಂತ, ಯಾರಿಗೆ ಬಳಸ್ಬೇಕು ಅಂತ ತಿಳಿದವಳು. ತನಗೆ ಅದನ್ನು ಭೋಗಕ್ಕಾಗಿ ಬಳಸುವುದಾದ್ರೆ ಅದು ಐಶ್ವರ್ಯ ಅಲ್ಲ. ಯಾರ ಅಗತ್ಯವನ್ನ ಸರಿಯಾಗಿ ಯಾವ ಕಾಲದಲ್ಲಿ ಕೊಟ್ರೆ ಸರಿ ಹೋಗುತ್ತೆ ಅಂತ ಗಮನಿಸುವ ತಾಕತ್ತಿರುವವ ಇಂದ್ರ ಶಬ್ದ ವಾಚ್ಯನಾಗ್ತಾನೆ, ಇಂದಿರಾ ಶಬ್ದ ವಾಚ್ಯಳಾಗ್ತಾಳೆ. ಹಾಗಾಗಿ ಇಲ್ಲಿ ಇಂದ್ರ ಶಬ್ದ ವಾಚ್ಯನ, ಇಂದಿರಾ ಶಬ್ದ ವಾಚ್ಯಳಾದಂತಹ ಲಕುಮಿಗೂ ಆನಂದವನ್ನ ನೀಡಿದ ಗುಣಾರ್ಣವಂ. ಯಾಕೆ ಅವಳಿಗೆ ರಮಣ ಕೊಡ್ತಾನೆ ಅಂದ್ರೆ, ಯಾಕೆ ಅವಳಿಗೆ ಆನಂದ ನೀಡ್ತಾನೆ ಅಂದ್ರೆ, ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀಹಿ. ಯಸ್ಯ ಯಾವ ರಮೆಯ ಕಡೆಗಣ್ಣ ನೋಟದಿಂದ ಇಡೀ ಜಗತ್ತು ನಲಿಯುವುದೋ ಕುಣಿಯುವುದೋ ಅಂಥವಳನ್ನೂ ಕೂಡ ತನ್ನ ಮೆಲು ನೋಟದಿಂದ ಅತ್ಯಂತ ಲೀಲಾಜಾಲವಾಗಿ ಆಕೆಯನ್ನ ತನ್ನ ವಶಪಡಿಸಿಕೊಂಡಂತಹ ಭಗವಂತನನ್ನ ಗುಣಾರ್ಣವ ಅಂತಲ್ಲದೆ ಇನ್ನೇನು ಹೇಳಬೇಕು. ಗುಣಗಳ ರಾಶಿ ಆತ. ಅಂಬುಜಾಕ್ಷಂ, ಅರಳಿದ ಕಂಗಳಿಂದ ಸದಾ ಭಕ್ತರನ್ನ ಪ್ರೀತಿಯಿಂದ ಕಾಣುವವ. ಕಣ್ಣರಳುವುದು ಅಂದ್ರೆ ಯಾವಾಗ? ತನ್ನವರನ್ನ, ತನ್ನ ಭಕ್ತರನ್ನ, ತನ್ನ ಆತ್ಮೀಯರನ್ನ ಕಂಡಾಗ ಮಾತ್ರ. ಅರಳುಗಣ್ಣಿನ ಭಗವಂತ ನಿರಂತರ ಯಾವಾಗ್ಲೂ ಎಲ್ಲವನ್ನೂ ನೋಡಿ ಕಣ್ಣರಳಿಸ್ತಾನೆ ಇರ್ತಾನೆ. ಇದು ದೇವರ ಗುಣ. ನಮಗೆ ಯಾವುದೋ ವರ್ಷಕ್ಕೊಮ್ಮೆ ಕಣ್ಣರಳುತ್ತೋ ಏನು, ಯಾಕಂದ್ರೆ ನಾವು ಅಷ್ಟು ಪ್ರೀತಿಯನ್ನು ಸಂಪಾದಿಸಿಯೇ ಇಲ್ಲ ಯಾರಲ್ಲಿಯೂ. ಅದು ಇನ್ವೆಸ್ಟ್ ಮಾಡಿದ್ರೆ ಮಾತ್ರ ಅಲ್ವಾ ಪ್ರೀತಿ ವಾಪಸ್ ಬರುದು. ವಾಪಸ್ ಬರಬೇಕು ಅಂತ ಇನ್ವೆಸ್ಟ್ ಮಾಡುದು ಅಲ್ಲ. ನಾವು ಯಾವಾಗ ಎಲ್ಲವನ್ನೂ ಪ್ರಾಮಾಣಿಕವಾಗಿ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತೇವೆ, ಆಗ ಎಲ್ಲವೂ ನಮ್ಮನ್ನ ಅಷ್ಟೇ ಚೆನ್ನಾಗಿ ಪ್ರೀತಿಸತ್ತೆ. ಭಗವಂತ ಎಲ್ಲರನ್ನೂ ಪ್ರೀತಿಸ್ತಾನೆ. ನಮಗೆ ಅನ್ಸತ್ತಷ್ಟೇ, ನಮಗೆ ಬೇಕಾದ್ ಮಾಡ್ಲಿಲ್ಲ, ದೇವ್ರು ನಮ್ಗೇನ್ ಮಾಡ್ದ ಅಂತ ನೂರಾರು ಆಕ್ಷೇಪಗಳಿದ್ದಾವೆ. ಆದ್ರೆ ದೇಹದ ಪ್ರತಿಯೊಂದು ಗತಿಯನ್ನ ನಮ್ಮ ವಶದಲ್ಲಿ ಇಲ್ಲದೆ ಇದ್ರೂ ಕೂಡ ಅದು ಯಥಾ ಪ್ರಕಾರ ನಡೀತಾ ಇದೆ ಅನ್ನುವ ಒಂದು ಮಾತು ಸಾಕು ಅವ್ನು ನಮ್ಮನ್ನ ಎಷ್ಟು ಪ್ರೀತಿಸ್ತಾನೆ ಅಂತ ಗಮನಿಸ್ಲಿಕ್ಕೆ. ನಾವು ಏನು ಅವನನ್ನ ನೆನೆದ್ರು ನೆನೆಯದೇ ಇದ್ರೂ ಉಸಿರಾಟ ಆಗ್ತಾ ಇರುತ್ತೆ, ಎದೆ ಬಡ್ಕೊಳ್ತಾ ಇರುತ್ತೆ. ಇದೆಲ್ಲ ನಾವೇ ಮಾಡ್ಕೊಂಡಿದ್ದಲ್ಲ, ಯಾವುದೋ ಒಂದರ ಕಾರ್ಯಭಾರದ ಹಿಂದಿನಿಂದಲೇ ನಡೆಯುವಂಥದ್ದು. ಆದ್ರಿಂದಾಗಿ ಅವನು ಸಾಮಾನ್ಯ ಮನುಷ್ಯನಲ್ಲ, ಅಮಾನುಷಂ, ಅವನು ಲೋಕಾತೀತ. ನಾವು ತಿಳಿದ ನೇತಿ ನೇತ್ಯಾತ್ಮ, ನಾವು ತಿಳಿದ ಯಾವ ವಸ್ತುವೂ ಅಲ್ಲ, ಯಾವ ವ್ಯಕ್ತಿಯೂ ಅಲ್ಲ, ಯಾವ ಸೊತ್ತೂ ಅಲ್ಲ, ಅದರಿಂದ ಆಚೆಗೆ ಅವನನ್ನು ತಿಳಿದು ಮುಗಿಸುವುದು ಸಾಧ್ಯ ಇಲ್ಲ. ಅಂತಹ ಅಮಾನುಷಂ ಮನುಷ್ಯ ರೂಪವನ್ನು ತೊಟ್ಟರೂ ಅವನು ಮನುಷ್ಯನಂತೆ ಇದ್ದದ್ದಲ್ಲ, ಮನುಷ್ಯನಂತೆ ತೋರಿದ್ದು. ಲೀಲಾಮಾನುಷ ವಿಗ್ರಹ ಅಂತಾನು ಒಂದು ಶಬ್ದವನ್ನು ಪ್ರಯೋಗ ಮಾಡುವುದಿದೆ. ಅಂತಹ ಅದೇ ಕೃಷ್ಣ ಇನ್ನೊಂದು ರೂಪದಿಂದ ನಾರಸಿಂಹ ತನುವಾಗಿ, ನಾರಸಿಂಹ ಅಂದ್ರೆ ರಾಜರನ್ನೆಲ್ಲ ಮಣಿಸಿದ ರೂಪದಲ್ಲಿ ಬಂದು ನಿಂತವ. ಜರಾಸಂಧ ಆ ಕಾಲದ ಅತ್ಯಂತ ಗರಿಷ್ಠವಾದ ಮರ್ಯಾದೆ ಪಡೆದ ರಾಜ. ಸುಮಾರು 22,800 ರಾಜಕುಮಾರರನ್ನ ಬಂಧಿಸಿ ಅವರನ್ನೆಲ್ಲ ತನ್ನ ಯಾಗದಲ್ಲಿ ಬಲಿ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದ. ಆದ್ರಿಂದಾಗಿ ಎಲ್ಲ ರಾಜರು ಹೇಗಾದ್ರೂ ಮಾಡಿ ತಮ್ಮ ಮಕ್ಕಳನ್ನ ಮರಳಿ ಪಡಿಬೇಕು ಅಂತ ಜರಾಸಂಧನನ್ನು ಗೌರವಿಸುವ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟುಕೊಂಡಿದ್ರು. ಅಲ್ಲಿ ಭೀಷ್ಮಕನ ತಮ್ಮಂದಿರಿಬ್ಬರಿದ್ರು, ಕ್ರಥ ಮತ್ತು ಕೈಶಿಕ ಅಂತ. ಅದು ದೊಡ್ಡ ಹೊರಭಾಗದಲ್ಲಿ, ಊರ ಹೊರಭಾಗದಲ್ಲಿ, ಅಂದ್ರೆ ವಿದರ್ಭದ ಹೊರಭಾಗದಲ್ಲಿ ನಡೆದ ದೊಡ್ಡ ಕಾರ್ಯಕ್ರಮ ಅದು. ಆಗ ಇಂದ್ರ ಬಂದು ಎಚ್ಚರಿಸ್ತಾನೆ. ಇಂದ್ರ ಕ್ಷತ್ರಿಯರ ದೇವತೆ. ಅವರ ದಂಡದಲ್ಲಿ ಇಂದ್ರನೇ ನಿಂತು, ಆ ಸೈಂಗೋಲು ಅಂತಿದೆಯಲ್ವಾ, ಅದು ಇಂದ್ರನಿಂದ ಅಭಿವನ್ಯವಾದಂತಹ ದಂಡ ಅಂತ ರಾಜ ನೀತಿಗಳಲ್ಲಿ ತಿಳಿಸ್ತಾರೆ. ಇಂದ್ರನನ್ನು ಆವಾಹನೆ ಮಾಡಿ ಅವನ ಮೂಲಕ ಲೋಕ ಸಂರಕ್ಷಣೆ ಮಾಡುವಂತಹ ಕಾರ್ಯವನ್ನ ರಾಜರು ಮಾಡ್ತಿದ್ರು. ಆಗ ಸ್ವತಃ ಇಂದ್ರ ಅವರಿಗೆಲ್ಲ ಪ್ರತ್ಯಕ್ಷನಾಗಿ, ನೀವು ರಾಜಾದಿ ರಾಜ ಅಂತನ್ನುವ ಗೌರವವನ್ನ ಜರಾಸಂಧನಿಗೆ ಸಲ್ಲಿಸಿದ್ರಿ ಅಂತಾದ್ರೆ ನಿಮ್ಮ ಎಲ್ಲ ಅಧಿಕಾರವನ್ನು ನಾನು ಕಿತ್ತುಕೊಳ್ತೇನೆ ಅಂತ ಹೆದರಿಸಿ, ಇಲ್ಲೇ ನಿಜವಾದ ಎಲ್ಲ ರಾಜರ ಒಡೆತನವನ್ನ ಸಂಪಾದಿಸಲು ಅರ್ಹನಾದವನು ಕ್ಷತ್ರಿಯೋಚಿತವಾದ ಕರ್ಮಗಳನ್ನ ಸದಾ ನಡೆಸುತ್ತಾ ಲೋಕಕ್ಕೆ ತಾನು ರಾಜ ಪದವಿ ಪಡೆಯದೇ ಇದ್ರೂ ಕೂಡ ಅನೇಕ ರಾಜರನ್ನ ಆಯಾ ಸ್ಥಳದಲ್ಲಿ ಕೂಡಿಸಿದವನು ಕೃಷ್ಣ. ಅವನು ದಾಮೋದರ ಅನ್ನುವ ರಾಜನನ್ನ ಕೊಂದು ಅವನೇ ಕಾಲ್ಕೆದರಿ ಬಂದದ್ದು, ದಾಮೋದರನೇ ಕಾಶ್ಮೀರದ ದೇಶದವ. ಅವನ ಹೆಂಡತಿ ಯಶೋಮತಿಯನ್ನ ಅದೇ ಸ್ಥಾನದಲ್ಲಿ ಕೂಡಿಸ್ತಾನೆ. ಹಾಗೆಯೇ ನರಕಾಸುರನನ್ನ ಕೊಂದು ನರಕಾಸುರನ ಮಗನಾದ ಭಗದತ್ತನನ್ನು ಕೂಡಿಸಿದ, ಕಂಸನನ್ನು ಕೊಂದು ಉಗ್ರಸೇನನನ್ನು ಕೂಡಿಸಿದ, ಕಾಶಿ ದೇಶದ ರಾಜನನ್ನ ಕೊಂದು ಅವನ ಮಗನನ್ನ ಕೂಡಿಸಿದ, ಕರವೀರ ದೇಶದ ರಾಜನನ್ನು ಕೊಂದು ಅವನ ಮಗನನ್ನು ಕೂಡಿಸಿದ. ಹೀಗೆ ಇಡೀ ದೇಶಾದ್ಯಂತ ಎಷ್ಟು ಜನ ದುಷ್ಟರು ಅವನ ಮೇಲೆ ಕಾಲ್ಕೆದರಿ ಯುದ್ಧಕ್ಕೆ ಬಂದು ಪೌಂಡ್ರಕ ವಾಸುದೇವ ಅವನು ಬಂದು ಪ್ರಾಣ ಬಿಡ್ತಾನೆ. ಕೊನೆಗೆ ಕಾಶಿ ಆ ಜಾಗದ ರಾಜರನ್ನು ಕೂಡ ಮತ್ತೆ ಅದೇ ಸ್ಥಾನದಲ್ಲಿ ಕೂಡಿಸ್ತಾನೆ.
ಹೀಗೆ ಕಿಂಗ್ ಮೇಕರ್ ಆಗಿರುವಂತಹ ಕೃಷ್ಣನಿಗೆ ಈ ಆಧಿಪತ್ಯ ಸಲ್ಲಬೇಕು ಅಂತ ನರರಲ್ಲಿ ಸಿಂಹ, ನರ ಅಂದ್ರೆ ಪ್ರಜೆಗಳು, ಪ್ರಜೆಗಳಲ್ಲಿ ಸಿಂಹ ಅಂದ್ರೆ ರಾಜ, ಪ್ರಜೆಗಳಲ್ಲಿ ಗೌರವವನ್ನ ಸಂಪಾದಿಸುವ ಗುಣದಿಂದ ಕೂಡಿದ ಶರೀರ ರಾಜತನುವನ್ನ ಕೃತಕೈಶಿಕರ ಮೂಲಕ ಕೃಷ್ಣ ಅಷ್ಟೂ ರಾಜರ ನಡುವೆ ಇಂದ್ರ ಕೊಟ್ಟಂತಹ ಸಿಂಹಾಸನದಲ್ಲಿ ಕೃತಕೈಶಿಕರ ಮರ್ಯಾದೆಯೊಂದಿಗೆ ಕೂತು ನಾರಸಿಂಹ ತನುವಾಗಿ ಕಂಡ. ನಮ್ಗೆ ನಾರಸಿಂಹ ಅಂದ್ರೆ ಒಂದು ನೆನಪಾಗುವುದು ನರಸಿಂಹನ ರೂಪ, ಹಿರಣ್ಯ ಕಶಿಪುವನ್ನ ಕೊಂದದ್ದು. ಆದ್ರೆ ಕೃಷ್ಣನ ಒಂದು ನಾರಸಿಂಹ ರೂಪ ಅದು ಹರಿವಂಶದಲ್ಲಿ ಬರುವಂಥದ್ದು. ಎಲ್ಲ ರಾಜರು ಕೂಡ ಅರ್ಥ ಮಾಡಿಕೊಂಡ್ರು, ಹೌದು ಕೃಷ್ಣ ಎಷ್ಟು ನಮಗೆ ರಕ್ಷಣೆ ಮಾಡಿದ್ದಾನೆ, ಈಗಾಗ್ಲೇ ಅನೇಕ ಜನರ ಹೆಣ್ಣು ಮಕ್ಕಳನ್ನ ಬಿಡಿಸಿ ನರಕನಿಂದ ಅವರಿಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ, ಅದನ್ನು ಮರೆತು ಮತ್ತೆ ಜರಾಸಂಧನನ್ನು ನಾವು ಆಯ್ಕೆ ಮಾಡುವುದು ಎಷ್ಟು ತಪ್ಪು ಅಂತ ಗೊತ್ತಾಗಿ ಕೃಷ್ಣನನ್ನೇ ರಾಜಾದಿರಾಜ, ರಾಜರಾಜೇಶ್ವರ ಅಂತ ಪೂಜಿಸ್ತಾರೆ. ಆ ರಾಜರಾಜೇಶ್ವರ ಅನ್ನೋ ರೂಪವನ್ನೇ ನಾರಸಿಂಹತನು ಅಂತ ಹೇಳಿದ್ದು. ಅಂತಹ ಹರಿಯನ್ನು, ದಶರಥನ ಮಗನಾದ ರಾಮನನ್ನು ಸದಾ, ಇದು ರಾಮನಿಗೂ ಹೊಂದುವ ಮಾತು, ಪ್ರಜಾ ಸಿಂಹಾಸನದಲ್ಲಿ ಆಗ್ಲೇ ಕೂತಿದ್ದ, ಕೊನೆಗೆ ರಾಷ್ಟ್ರ ಸಿಂಹಾಸನದಲ್ಲೂ ಕೂತು ನಾರಸಿಂಹ ತನುವಾಗಿ ಕಂಡ. ಸದಾ ಅಂತಹ ನಾರಸಿಂಹ ತನುವಾದ ಹರಿಯನ್ನು ದಶರಥನ ಮಗನಾದ ರಾಮಚಂದ್ರನನ್ನು ಪ್ರಣಮಾಮಿ, ನಮಸ್ಕರಿಸುತ್ತೇನೆ ಅಂತ ಒಟ್ಟು ಆ ಪದ್ಯದ ಸಾಲನ್ನ ನೋಡಿ. ಒಂದು ಸಾಲಿನ ಸ್ತೋತ್ರದಲ್ಲಿ ಎಷ್ಟೆಲ್ಲ ಕಥೆಗಳು ಅಡಗಿ, ಅಷ್ಟನ್ನು ಒಂದು ಸಲ ನೆನಪಿಸಿಕೊಳ್ಳುವುದಕ್ಕೆ ಅನುಕೂಲಕರವಾದಂತಹ ಚಿಂತನೆಯನ್ನ ಇದು ಕೊಡ್ತಾ ಹೋಗುತ್ತೆ ಅನ್ನುವುದು ನಮಗೆ ಈ ಸ್ತೋತ್ರಗಳಲ್ಲಿ ನಾವು ಎಷ್ಟು ಅಪರೂಪದ ಸಂಗತಿಗಳನ್ನ ತಿಳಿತೇವೆ ಅನ್ನುವುದರ ಹಿನ್ನೆಲೆಯಲ್ಲಿ ನಿತ್ಯ ಇದನ್ನ ಪ್ರಾರ್ಥನೆ ಮಾಡುವುದಕ್ಕೋಸ್ಕರ ಹಿರಿಯರು ಕೊಟ್ಟದ್ದು ಅನ್ನುವುದು ನಮಗೆ ಭಾಗ್ಯ ವಿಶೇಷ ಅಂತ ಭಾವಿಸಿ ಇವತ್ತಿನ ಮಾತನ್ನ ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಿತಮಸ್ತು.